ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ, ನನ್ನ ತಮ್ಮ ಇದ್ದಾನೆ ಅಂಕಿತ್ ಜಿ. ಇವತ್ತು ಸಹ ನಾವು ಗುಡ್ಡೆಗೆ ಬಂದಿದ್ದೇವೆ, ಕಾಡಿಗೆ ಬಂದಿದ್ದೇವೆ, ಒಂದು ಬಳ್ಳೆಗೆ ಬಂದಿದ್ದೇವೆ. ಇವತ್ತು ನಾವು ಕಾಡಿನಲ್ಲಿ ಕುಳಿತುಕೊಂಡು, ಬಳ್ಳೆಯಲ್ಲಿ ಕುಳಿತುಕೊಂಡು ನಾವು ಎಂತ ಮಾಡುದು? ನಿನ್ನೆ ನಾವು ಚಿಕನ್ ಫ್ರೈ ಮಾಡಿದ್ದು, ಇವತ್ತು ನಾವು ಮೀನು ಫ್ರೈ ಮಾಡುವಂತ ಬಂದದ್ದು. ನಮ್ಮೊಟ್ಟಿಗೆ ನಮ್ಮ ಇವತ್ತು ಜೂಲಿ ಅಲ್ಲ, ನಮ್ಮ ಜಾನಿ ಇರುದು, ಜಾನಿ ಫ್ರೆಂಡ್. ಜಾನಿಗೆ ಸಹ ಹಾಕ್ತೇವೆ ಒಂದು ತುಂಡು. ಇವತ್ತು ನಾವು ಎಂತ ಮಾಡುವ? ಮೀನು ಫ್ರೈ ಮಾಡುವ. ಬನ್ನಿ, ಯಾವ ರೀತಿಯಲ್ಲಿ ವರ್ಕ್ ಆಗುದು ಅಂತ ಗೊತ್ತಿಲ್ಲ. ಇವತ್ತು ಸಹ ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ಸ್ವಲ್ಪ ಗಾಳಿ ಜಾಸ್ತಿ ಉಂಟು ಇವತ್ತು. ಆ ನಿನ್ನ ಕಾಲು, ಸಾರಿ. ಇವತ್ತು ನಾವು ಮೀನು ಫ್ರೈ ಮಾಡುವ ಎಲ್ಲ ಫ್ರೆಂಡ್ಸ್. ನಾವೀಗ ಮೀನು ಫ್ರೈ ಮಾಡುವ ಫ್ರೆಂಡ್ಸ್, ಬನ್ನಿ. ಹಾಯ್ ಫ್ರೆಂಡ್ಸ್, ನಾವೀಗ ಎಲ್ಲಿದ್ದೇವೆ? ಕಾಡಿನಲ್ಲಿ, ಬಳ್ಳೆಯಲ್ಲಿ, ಗುಡ್ಡೆಯಲ್ಲಿ ಇದ್ದೇವೆ. ನನ್ನೊಟ್ಟಿಗೆ ತಮ್ಮ ಇದ್ದಾನೆ, ನಮ್ಮ ಮನೆಯ ಜೂಲಿ ಉಂಟು, ಜೂಲಿ ಅಲ್ಲ ಜಾನಿ ಉಂಟು. ಈಗ ನಾವು ಗುಡ್ಡೆಯಲ್ಲಿ ಕುಳಿತುಕೊಂಡು ಮೀನು ಫ್ರೈ ಮಾಡುವ ಫ್ರೆಂಡ್ಸ್. ಅದಕ್ಕೆ ಮೀನು ಬೇಕಲ್ಲ, ಮೂರು ಮೀನು ಉಂಟು ನನ್ನ ಕೈಯಲ್ಲಿ, ಹೋಗಿ ತರುವ ಫ್ರೆಂಡ್ಸ್, ಬನ್ನಿ. ಹಾಯ್ ಫ್ರೆಂಡ್ಸ್, ನಾವು ಈಗ ಟೆಂಪೋದಲ್ಲಿ ಬಂದ ಮೀನನ್ನು ತೆಗೆದಷ್ಟೇ. ಯಾವ ಮೀನು ಅಂದ್ರೆ ಬಂಗುಡೆ ಎಲ್ಲ, ಭೂತ ಎಲ್ಲ, ಎಂತ ಅಲ್ಲ ಇದು. ಇದನ್ನು ತುಳುವಿನಲ್ಲಿ ಎರ್ಬೆ ಅಂತಾರೆ, ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ. ನೋಡಿ, ನೀವೇ ನೋಡಿ ನೋಡಿ ಫ್ರೆಂಡ್ಸ್. ಮೊದಲು ಇದನ್ನು ಕಟ್ಟು ಮಾಡುವ ಫ್ರೆಂಡ್ಸ್, ಬನ್ನಿ. ರಪ್ಪ ಕಟ್ಟು ಮಾಡಬೇಕು. ಸ್ವಲ್ಪ ಮೀನೆಲ್ಲ ಸ್ಮೆಲ್ ಎಲ್ಲ ಬಂದಿದೆ ಗೈಸ್. ಇದು ಯಾವ ರೀತಿಯಲ್ಲಿ ಕಟ್ಟು ಮಾಡೋದು ಗೊತ್ತಿಲ್ಲ ನನಗೆ, ಎಲ್ಲ ಒಣಗಿದೆ ಗೈಸ್. ಒಳ್ಳೆ ಇದು ಎಂತ? ಹಾಯ್ ಫ್ರೆಂಡ್ಸ್, ಈ ಮೀನು ಕಟ್ಟುವ ಕೆಲಸ ಒಂದು ಬೇ ಆಗುದಿಲ್ಲ ಗೈಸ್, ಭಯಂಕರ ಕಷ್ಟ ಇದು. ಇವತ್ತು ಸಹ ಬಿಸಿಲುಂಟು ಒಳ್ಳೆ ರೀತಿಯಲ್ಲಿ. ಬಿಸಿಲಿರ್ಲಿಕ್ಕೆ ಒಂದು ಗಂಟೆ ಆಗಿದೆ, ಒಂದು ಐವತ್ತೈದು ಈಗ ಗಂಟೆ. ಹಾಯ್ ಫ್ರೆಂಡ್ಸ್, ತುಳುವಿನಲ್ಲಿ ಇದನ್ನು ಎರ್ಬೆ ಅಂತಾರೆ, ಕನ್ನಡದಲ್ಲಿ ನಿಂಗೆ ಗೊತ್ತಿಲ್ಲ. ಇದನ್ನೆಲ್ಲ ಕಟ್ ಮಾಡಿ ಆಯ್ತು. ನಾನು ಯಾವ ರೀತಿಯಲ್ಲಿ ಕಟ್ ಮಾಡಿದನ್ನು ಗೊತ್ತಿಲ್ಲ. ಇದರ ಬಾಲ ತೆಗ್ಲಿಲ್ಲ, ಏ ಜಾನಿ ಬಾಲ ಎಲ್ಲ ತೆಗ್ಲಿಲ್ಲ. ಇನ್ನು ಇದನ್ನು ಸ್ವಲ್ಪ ಕ್ಲೀನ್ ಮಾಡುವ ಫ್ರೆಂಡ್ಸ್. ಸ್ವಲ್ಪ ಇದೆಲ್ಲ ವೇಸ್ಟ್ ಎಲ್ಲ ನಮ್ಮ ಜಾನಿಗೆ ಹಾಕುವ, ಜಾನಿಗೆ ಜಾನಿಗೆ ಹಾಕುವ. ಹ್ಮ್ ಹಾಯ್ ಫ್ರೆಂಡ್ಸ್, ಸ್ವಲ್ಪ ವೇಸ್ಟ್ ಉಂಟು, ಅದನ್ನೆಲ್ಲ ನಾಯಿಗೆ ಹಾಕುವ. ನನ್ನೊಟ್ಟಿಗೆ ಬಾ ಮಾರ, ನೀ ಎಂತ ಹೀಗೆ ಮಾಡುದು? ಬೇಕಾ ಬೇಕಾ? ಹಾ ಯಾ, ಅದ್ರ ಉಪ್ಪು ಸಹ ಉಂಟು, ಸ್ವಲ್ಪ ತೊಳಿಬೇಕು. ಹಾಯ್ ಫ್ರೆಂಡ್ಸ್, ಮೀನೆಲ್ಲ ತೊಳೆದಾಯ್ತು. ಇದಕ್ಕೇನು ಮಸಾಲ ರೆಡಿ ಮಾಡುವ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಬಿಸಿಲಿಗೆ ಆಗುದಿಲ್ಲ, ರಪ್ಪ ಮಾಡುವ ಫ್ರೈ ರಪ್ಪ ಮಾಡುವ. ಈ ಕಾಡಿನೊಳಗೆ ಈ ಬಳ್ಳೆಯೊಳಗೆ ಆಗುದಿಲ್ಲ, ಕಷ್ಟ ಆಗ್ತದೆ. ಹಾಗೆ ಸ್ವಲ್ಪ ಉಪ್ಪು ಹಾಕುವ ನಾವು, ಸ್ವಲ್ಪ ಸಾಕು ಉಪ್ಪು ಹಾಕುವ. ನಮ್ಮ ಸಿಂಪಲ್ ಆಗಿರುವ ಮಸಾಲ ಹಾಕುವ. ಉಪ್ಪು ಹಾಕಿ ಆಯ್ತು, ಸಾಕು. ಇನ್ನು ಒಂದು ಪ್ಯಾಕೆಟ್ ಮೆಣಸಿನ ಹುಡಿ ಹಾಕುವ. ಮೆಣಸಿನ ಹುಡಿ ಒಂದು ಪ್ಯಾಕೆಟ್ ಸಾಕು. ಮತ್ತೆ ಏನು ಮಾಡ್ಬೇಕಂದ್ರೆ ಹೇಳ್ಬೇಕಾದ್ರೆ ಸ್ವಲ್ಪ ನೀರು ಸೇರಿಸಬೇಕು. ಸ್ವಲ್ಪ ನೀರು ಎಂತ ಸೇರಬೇಕು? ನೀರು ಸೇರಿಸಿ ಒಂದು ಪಿಡಿ ಇಡಬೇಕು.
ಹಾಯ್ ಫ್ರೆಂಡ್ಸ್, ನಮ್ಮ ಚಿಕ್ಕ ಬನಾಲ ಇಡುವ. ಬನಾಲ ಇಟ್ಟು ನಾವು ಸೆಟ್ ಮಾಡಬೇಕು. ಸ್ವಲ್ಪ ಪೇಪರ್ ಎಲ್ಲ ಹಾಕುವ. ಹಾಯ್ ಫ್ರೆಂಡ್ಸ್, ಆಗುದಿಲ್ಲ ಭಯಂಕರ, ನೀವೇ ನೋಡಿ. ಕರೆಂಟ್ ಇಲ್ಲ ಮನೆಯಲ್ಲಿ ಇವತ್ತು. ಕರೆಂಟ್ ಇಲ್ಲ. ಮೂರ್ತ ಇಡುವ. ಅರಸಿನ ಹಾಕ್ಲಿಕ್ಕೆ ಮರ್ತೋಯ್ತು ಫ್ರೆಂಡ್ಸ್. ಅರಸಿನ ಹಾಕುವ ಸ್ವಲ್ಪ. ಅದನ್ನು ಹಾಕಿ ನಾವೇನ್ ಮಾಡ್ಬೇಕು? ಹ್ಮ್ ಹಾಯ್ ಫ್ರೆಂಡ್ಸ್, ನಮ್ಮ ಫ್ರೈ ಅನ್ನು ಹಾಕುವ. ಫ್ರೈ ಅನ್ನಲ್ಲ, ಮೀನನ್ನು ಹಾಕುವ ಒಂದು. ಅಂಚ ಈ ಮೀನನ್ನು ತೆಗೆಯುವ. ಫ್ರೈ ಆಯ್ತು. ಇದು ಎಷ್ಟು ಒಳ್ಳೇದಾಗಿದೆ ಅಂತ ಗೊತ್ತಿಲ್ಲ, ಹಾಗೆ ನೋಡುವ, ಟ್ರೈ ಮಾಡುವ ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ. ಇದು ಪಾತ್ರೆ ಇಲ್ಲ, ಪೇಪರಲ್ಲಿ ಹಾಕುವ. ಅದರ ರೆಡ್ ರೆಡ್ ಆಗಿದೆ. ಇವತ್ತು ನನ್ನ ತಮ್ಮ ಇದ್ದಾನೆ, ನಮ್ಮ ಮನೆಯ ಜಾನಿ ಉಂಟು, ನಾನಿದ್ದೇನೆ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಯಾವತ್ತು ಹೇಳುವಾಗೆ. ಇವತ್ತು ಅಷ್ಟು ವೈಬು ಆಗ್ಲಿಲ್ಲ, ಆದ್ರೂ ಸಹ ನಾವು ಇವತ್ತು ನಾವು ಬೂತೈ ಫ್ರೈ ಅಲ್ಲ, ಬಂಗುಡೆ ಫ್ರೈ ಅಲ್ಲ, ಇದರ ಹೆಸರು ತುಳುವಿನಲ್ಲಿ ಎರ್ಬೈ ಅಂತಾರೆ, ಕನ್ನಡದಲ್ಲಿ ನಿಂಗೆ ಗೊತ್ತಿಲ್ಲ, ನೀವೇ ನೋಡಿ. ಈ ಫಿಶ್ ನೋಡಿ, ಈ ಫಿಶ್ ಎಲ್ಲ ರೆಡಿ ಆಯ್ತು. ಇದು ಕರೆಕ್ಟ್ ಫ್ರೈ ಆಗ್ಲಿಲ್ಲ, ಒಂದು ಫ್ರೈ ತರ ಇರಲ್ಲ, ಆದ್ರೆ ಟೇಸ್ಟ್ ಮಾಡಿ ನೋಡು ಯಾವ ರೀತಿಯಲ್ಲಿ ಉಂಟಂತ. ಫ್ರೈ ಎಲ್ಲ ರೆಡಿ ಆಯ್ತು, ಯಾವ ರೀತಿಯಲ್ಲಿ ವರ್ಕ್ ಆಗಿದೆ ಅಂತ ಗೊತ್ತಿಲ್ಲ, ಒಮ್ಮೆ ಟ್ರೈ ಮಾಡಿ ನೋಡು ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ. ಇದು ಬಂಗ್ ಅಯ್ಯೋ ಎಲ್ಲ ಜ್ಯೂಸ್ ಉಂಟು, ನೀವೇ ನೋಡಿ, ಜ್ಯೂಸ್ ಜ್ಯೂಸ್ ಒಳ್ಳೆ ಉಂಟಾ, ಸೂಪರ್ ಆಗಿ ಉಂಟು. ಇದನ್ನೊಂದು ನಾಯಿಗೆ ಹಾಕಿ ಬರುವ, ನಮ್ಮ ಜಾ ನಾಯಿಗೆಲ್ಲ ಜಾನಿಗೆ ಹಾಕಿ ಬರುವ. ಬನ್ನಿ ಜಾನಿ, ಜಾನಿ ಇಲ್ಲಿಗೆ ಬಾ ಮಾರಾಯ. ಓ ಜಾನಿಗೆ ಹಾಕಿ ಆಯ್ತು. ಇಲ್ಲಿ ಮುಳ್ಳೆಲ್ಲ ಉಂಟು ಮಾರ. ಇದು ಹಾಯ್ ಫ್ರೆಂಡ್ಸ್, ನಾವು ಫ್ರೈ ಟೇಸ್ಟ್ ಮಾಡಿ ನೋಡಿ ಆಯ್ತು, ಸೂಪರ್ ಆಗಿ ಉಂಟು. ಸಾಧಾರಣ ಒಳ್ಳೇದಾಗಿದೆ, ಅಷ್ಟು ಒಳ್ಳೇದಾಗ್ಲಿಲ್ಲ, ನೋಡುವ.
ತಿನ್ನ, ನೀನೆಂತ ಇಲ್ಲಿ ಕೂತುಳ್ಳುವ? ತಿನ್ನ ಬುರ್ಜ. ಹ್ಮ್ ಸೂಪರ್ ಆಗಿ ಉಂಟು. ಇವತ್ತು ಸಾಧಾರಣ ಒಂದು ಚಿಕ್ಕ ವಿಡಿಯೋ, ಅದು ಅಷ್ಟು ನನಗೆ ಇಷ್ಟ ಆಗಲಿಲ್ಲ, ವಿಡಿಯೋ ಸಹ ಇಷ್ಟ ಆಗಲಿಲ್ಲ. ಒಳ್ಳೆ ರೀತಿ ಕ್ಲೈಮೇಟ್ ಸರಿ ಇಲ್ಲ ಇವತ್ತು, ಬಿಸಿಲು ತರ ಒಂದು ಕ್ಲೌಡ್ ತರ ಉಂಟು. ನಿಮಗೆ ಇವತ್ತಿನ ಫ್ರೈ ವಿಡಿಯೋ ಹೇಗೆ ಉಂಟು ನೋಡಮ್ಮ, ಟೇಸ್ಟ್ ಉಂಟಲ್ಲ. ಓಹ್ ವಾ, ಸೂಪರ್ ಆಗಿ ಉಂಟು. ನನ್ನೊಟ್ಟಿಗೆ ಜಾನಿ ಉಂಟು, ನನ್ನೊಟ್ಟಿಗೆ ಹಂಕಿ ಉಂಟು, ನನ್ನೊಟ್ಟಿಗೆ ನಾನುಂಟು. ಅಲ್ಲಿವರೆಗೆಲ್ಲರಿಗೆ ಇವತ್ತಿನ ವಿಡಿಯೋಗೆ ಬಾಯ್ ಬಾಯ್.